ಕಾರ್ಮಿಕ ನಿಂಗನಗೌಡ ಪಾಟೀಲ್ ಕಾರ್ಯನಿರ್ವಹಿಸ್ತಾ ಅಂತ ಹುಬ್ಬಳ್ಳಿ ಗೋಕಾಕ್ ರಸ್ತೆಯಲ್ಲಿರುವ ಬಿಡಿಕೆ ವಾಲ್ಟ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯಲ್ಲಿ ಕಾರ್ಮಿಕರಿಗೆ ವೇತನ ನೀಡದೆ ಸತಾಯಿಸುತ್ತಿದ್ದು ಎಂದು ಆರೋಪಿಸಿ ಕಂಪನಿಯ ಆಡಳಿತ ಮಂಡಳಿ ವಿರುದ್ಧ ನೌಕರರು ಕೆಲ ದಿನಗಳ ಹಿಂದೆ ಪ್ರತಿಭಟನೆ ನಡೆಸಿದ್ದರು. ಪ್ರತಿಭಟನಾ ಸ್ಥಳಕ್ಕೆ ಕಾರ್ಮಿಕ ಸಚಿವ ಭೇಟಿ ನೀಡಿ ಬೇಡಿಕೆಗಳನ್ನು ಆಲಿಸಿದ್ದರು. ಆದರೆ ಕಂಪನಿಯವರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ ಕಾರ್ಮಿಕರನ್ನ ಕೆಲಸದಿಂದ ತೆಗೆದುಹಾಕಿದ್ದರು. ಇದರಿಂದ ಮನನೊಂದು ಆತ್ಮಹತ್ಯೆ ಮಾಡಿಕೊಂಡ ಕಾರ್ಮಿಕ ನಿಂಗನಗೌಡ ಪಾಟೀಲ್ ಅವರ ಮನೆಗೆ ಕಾರ್ಮಿಕ ಹಾಗೂ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸಂತೋಷ್ ಲಾಡ್ ಭೇಟಿ ನೀಡಿ ಸಾಂತ್ವನ ಹೇಳಿದ್ದಾರೆ. ಈ ವೇಳೆ ಮಾತನಾಡಿದ ಅವರು, ಕಷ್ಟ ಬಂತು ಅಂತ ಯಾರೂ ಹೀಗೆ ಮಾಡಿಕೊಳ್ಳಬೇಡಿ, ನಾನು ನಿಮ್ಮ ಜೊತೆ ಸದಾ ಇದ್ದೇನೆ ಎಂದು ಧೈರ್ಯ ತುಂಬಿದರು.
ದಾರಿ ನೀವ ಹೇಳ್ಕೊಡ್ರಿ ಅವ್ವ. ನನ್ನ ಗಂಡನ ಜೀವ ತಂದು ಕೊಟ್ಟು ಬಿಡ್ರಿ, ಇದ್ರಾಗ ಹಾಕ್ರಿ, ನಾ ಬಳ್ಕೊಂತೀನಿ ಅವ್ವ. ಯವ್ವ, ನನಗ್ ನನ್ನ ಗಂಡ ಬೇಕ್ರಿ. ನನ್ನ ಕಂಪನಿ ಕಂಪನಿ ಅಂತಿದ್ನ ನನ್ನ ಗಂಡ. ನೋಟಿಸ್ ಬಂದಾಗಿದ್ರ ನನ್ನ ಗಂಡ ಮನ್ಸಿಗೆ ಮಾಡ್ಕೊಂಡ. ನನ್ನ ಗಂಡ ನಾನು ನೋಡೋದಾಗ ಹಾಕ್ರಿ, ನಿಮ್ ಕೈ ಮುಗಿತೀನಿ ಯಪ್ಪ ಯಪ್ಪ, ನನ್ನ ಗಂಡನ ಕೊಡ್ರಿ. ಇವತ್ತು ಮೀಟಿಂಗ್ ಐತೆ ಅಂತ.
ಎಲ್ಲ ಒಪ್ಕೊಂಡಪ್ಪ. ನಮಗೇನು ಬೇಜಾರಂತಂದ್ರೆ ಈ ಥರ ನಿರ್ಣಯ ತೊಗೊಂಡಿದ್ದು ಬೇಜಾರು. ಈಗ ಆಗಿರೋದು ನಮಗೆ ಬೇಜಾರಿದೆ, ನಮ್ಗೆ ಇಲ್ಲ ಅಂತಲ್ಲ. ಬಟ್ ಈ ಥರ ಜೀವನದಾಗ ಎದುರಿಸಲೇಬೇಕಲ್ಲ. ವೆರಿ ಸ್ಯಾಡ್, ಏನು ಮಾಡೋಕ್ಕಾಗಲ್ಲ, ರಿಯಲಿ ವೆರಿ ಸ್ಯಾಡ್. ಮೊನ್ನೆನೇ ಹೇಳಿ ನಂಗೆ ಏನಿದ್ರೆ ಬರ್ರಪ್ಪ, ಸಮಸ್ಯೆ ಇದ್ರೆ ಅಂತ ಹೇಳಿ ಬಂದೀನಿ ಮೊನ್ನೆ ಹೋಗಿ.
ನಾವು ದಿನ
Some orientation is required, I think. So how can they become so mentally weak? ಇಲ್ಲಪ್ಪ, 15 ಹೇಳಿದ್ರೆ ಏನ್ರಿ ನಾವು ಹೆಂಗೆ ಅದಕ್ಕೆ ಸಮರ್ಥ ಮನುಷ್ಯನಿಗೆ ಕಷ್ಟ ಕಷ್ಟ ಇರ್ತದೆ.
ಸಾಹೇಬ್ರು ಹೇಳಿದ್ರಲ್ಲಪ್ಪ, ಸಾಹೇಬ್ರು ಅಷ್ಟು ಹೇಳ್ಯಾರ.
ನಾನು ಹೋಗಿ ಮೊನ್ನೆ ಹೇಳಿ ಬಂದೀನಿ ಮದುರಿಗೆ, ಯಾರಿಗೆ ಏನೇನೋ ಸಮಸ್ಯೆ ಇದ್ರೆ ಬರ್ರಪ್ಪ, ಏನೋ ಇದ್ರೆ ಹೆಲ್ಪ್ ಮಾಡ್ತೀನಿ ಅಂತ ಕೂಡ ಹೇಳಿ ಬಂದೀನಿ. ಆಮೇಲೆ ಈ ಥರ ಹೋದ್ರಾಗ ಮತ್ತೆ ಗಲಾಟೆಗಳು ಆದಾಗ ಕೋರ್ಟ್ ಕೇಸ್, ಈಗ ಅಣ್ಣ ತಮ್ಮರು ಕೋರ್ಟ್ ಕೇಸ್ಗಳು ಆಗೋದಿಲ್ಲ
ಹೇಳ್ಕೊಳ್ಳೋ ಮನುಷ್ಯ ಅಲ್ಲ ಸರ್ ಅವರು.
ಅಲ್ಲ, ನಮಗೆ ಬೇಜಾರಾಗ್ತದ.
ಅದ ವೀಕ್ ಐತೆ ಸರ್ ಅವ್ರ ಮನಸ್ಸು, ಅವ್ರ ಮನಸ್ಸು ಸ್ವಲ್ಪ ವೀಕ್ ಐತೆ ಸರ್.
ಅಲ್ಲ, ಅವ್ರು ಹೇಳ್ಕೊಳ್ಳೋ ಮನುಷ್ಯ ಅಲ್ರಿ ಅವರು.
ಎಲ್ಲ ಇವ್ರು ನೀವೇ ಇಷ್ಟೆಲ್ಲ ಮತ್ತು ನಿಮ್ಮ ಲೀಡ್ರ್ ಸರ್ ಯಾರು ಎದ್ರಪ್ಪ ನಿಮ್ಮ ಸಾಹೇಬ್ರು ಹೇಳ್ಯಾರ, ಮತ್ತು ಹಿಂಗೆಲ್ಲ ಹೇಳ್ಯಾರ, ನಿಮ್ಗೆ ಏನಿದ್ರು
ಹ್ಞೂ,
ಎದುರಾಕೊಳ್ಳೋದು ಏನೈತ್ರಿ ಅಲ್ರಿ? ಏನು ಹೋದ್ರೆ ಒಂದು ಕೆಲಸ ಹೋಗ್ತದೆ ಅಷ್ಟೇ ಅಲ್ಲ, ಜೀವ ಇಂಪಾರ್ಟೆಂಟ್, ಕೆಲಸ ಇಂಪಾರ್ಟೆಂಟ್.
ಅದೊಂದು ಮತ್ತೆ ಕೆಲಸ.
ಜೀವ ಇದ್ರೆ ಮನುಷ್ಯ ನೂರು ಮಾಡ್ಬೋದ್ರಿ.
ಹೌದೌದು ಸರ್, ನೂರಾರು ಕೆಲಸ ಅದಾವೆ ಸರ್.
ಮತ್ತೆ ಏನು ಕೆಲಸ ಏನು ಮನೆ ಮುಂದೆ ಬಂದು ಕೆಲಸ ಕರ್ಕೊಂಡು ಹೋಗ್ತಾರೆ, ಕೆಲಸಗಳಿಗೆ ಏನು ಸಮಸ್ಯೆ ಐತೆ?
ಈಗೇನು ಅದ್ರಾಗ ಸರ್ ಈಗ 56 ವರ್ಷ ಆತಲ್ಲ, ಸ್ವಲ್ಪ ಹಿಂಗಾಗಿ ಸ್ವಲ್ಪ ಅವ ಡಿಪ್ರೆಷನ್.
ಮತ್ತೆ ಹಿಂಗಾಗಿ ಹಂಗಾಗಿ ಅಂದ್ರೆ
ಭಾಳ ಇದು ಮಾಡಿದ್ರು ಸರ್ ಅವ್ರು. ಮೊದಲಿಂದ ಕುಗ್ಗಿದ್ರು ಸರ್ ಅವ್ರ
ಆಯ್ತಪ್ಪ, ಇನ್ನ 4 ವರ್ಷ ಕೆಲಸದ ಏನು ಕೋಟಿಗಟ್ಟಲೆ ದುಡಿಬೋದಾ?
ಇಲ್ಲ, ಹಾಗೇನಿಲ್ಲ ಸರ.
ಮತ್ತೆ ಹೆಂಗೆ ನೀನು ಹೇಳೋ ಅರ್ಥ ನಮಗೇನು ಅರ್ಥ ಆಗಲ್ಲ? ಆಯ್ತು, ಇನ್ನ 4 ವರ್ಷದಾಗ ಎಷ್ಟು ದುಡಿಬೋದಾಗಿತ್ತು ಯಜಮಾನ? ಈ ಥರ ನಿರ್ಣಯಗಳು ಸಮಾಜಕ್ಕೂ ಒಳ್ಳೇದಲ್ಲ ನೋಡಿ. ಈತಗೆ ಎಷ್ಟು ತೊಂದ್ರೆ ಈಗ.
ಇದನ್ನ ಖಂಡನೆ ಮಾಡಬೇಕು. ಇಂಥ ಯಾರು ಮಾಡಬಾರ್ದು. ಎಷ್ಟೇ ಕಷ್ಟ ಇರಲಿ ಜೀವನದಾಗ ಎದುರಿಸಲೇಬೇಕಲ್ಲ. How can you take his life? ಛ, ಅದು ಬೇರೆ ಎರಡು ಗಂಡು ಮಕ್ಕಳಿದ್ದಾರೆ. ಎಷ್ಟು ಸಾಲ ಇತ್ತು?
5 ಲಕ್ಷ ನಾವು ಧೈರ್ಯ ತುಂಬಿವಿ ಸರ್. ಅದು ಸಾಲದ ಬಗ್ಗೆ ಟೆನ್ಷನ್ ತೊಗೋಬೇಡ.
7 ಲಕ್ಷ ಯಾರು ಕೊಟ್ಟರು ಯಾರು?
Syndicate bank sir,
bank loan ಒಂದು 5 lakh ಐತಿ.
ಹಾಂ.
syndicate bank sir. ನಮ್ಮ ಪಗಾರ ಮ್ಯಾಗ ಕೊಟ್ಟಿದ್ದು ಸರ್.
5 ಲಕ್ಷ ಬ್ಯಾಂಕ್ ಲೋನ್ ಐತಿ.
ಅದ್ರಾಗ ಈಗ ಒಂದು ವರ್ಷದಿಂದ ತೊಗೊಂಡಿದ್ರಿ ಸರ್. ಈಗ ಒಂದು ವರ್ಷ ಈಗ ನಮ್ಮ ಪಗಾರ ಇಲ್ಲ ಏನಿಲ್ಲ ಕಟ್ಲಾರ್ದಕ್ಕೆ ಈಗ ಅವರು ಮನೆಗೆ ನೋಟಿಸ್ ಕಳ್ಸಾತ್ತಾರ ಸರ್, ತುಂಬ್ರಿ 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 ಅಂತ. ಪಾಪ ಅದನ್ನೆಲ್ಲ ಹೇಳ್ಕೊಂತಿದ್ರೆ ಇಲ್ಲಪ್ಪ ನಾ ಸರ್ ಹೇಳ್ಯಾರ ಅದನ್ನು ಮಾಡ್ತೀವಿ ಅಂತಂದಿದ್ವಿ ಸರ್. ಚಲೋ ಆಗ್ತೈತಿ, ಈಗ ಇನ್ನೊಂದು 2 ತಿಂಗಳೊಳಗೆ ಸರ್ ಮುಗಿಸ್ತೀನಿ ಅಂತ ನಿಮ್ಮ ಹೆಸರು ಹೇಳಿದ್ವಿ ಸರ್. ಆದರೂ ಇವತ್ತು ಅವ್ರ ಬ್ಯಾಡ್ ನ್ಯೂಸ್.